ನಮಸ್ಕಾರ ವೀಕ್ಷಕರೇ. ಸೊ ಈಗ ಮೇಡಮ್ ಅವರು ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಪರಿಹಾರಗಳು ವೆರೈಟಿ ವೆರೈಟಿ ಬೇರೆ ಬೇರೆ ಕೇಸ್ಗಳು ಅಟೆಂಡ್ ಮಾಡಿದ್ದಾರೆ, ಅವರು ಪರಿಹಾರ ಕೊಟ್ಟಿದ್ದಾರೆ. ಸಾಮಾನ್ಯ ಜನಗಳದ್ದು ಕೂಡ ಕೆಲವೊಂದು ಆರೋಗ್ಯದ ಸಮಸ್ಯೆ, ಕ್ರಿಟಿಕಲ್ ಇರೋ ಕೇಸ್ಗಳು ಕೂಡ ಅಟೆಂಡ್ ಮಾಡಿದ್ದಾರೆ. ಅದರಲ್ಲೂ ಒಬ್ಬರನ್ನ ನಮಗೆ ಮಾತಾಡಿಸ್ಬೇಕು ಅಂತಲೇ ಅವರು ಲೈನಲ್ಲಿದ್ದಾರೆ. ಫಸ್ಟ್ ಅವ್ರ ಜೊತೆ ಮಾತಾಡ್ಬಿಡ್ತೀನಿ ನಾನು, ಅದಾದಮೇಲೆ ಮೇಡಮ್ ಅವ್ರನ್ನ ಅದೇನು ಸಮಸ್ಯೆ ಅಂತ ಕೇಳ್ತೀನಿ. ಫಸ್ಟು ಮಾತಾಡ್ಬಿಡ್ತೀನಿ ಅವ್ರ ಜೊತೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ಹೇಳಿ.
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್, ನಾವು ಚೆನ್ನಾಗಿದ್ದೀವಿ.
ಓಕೆ, ಈಗ ನಿಮಗೆ ಯಾವ ಥರದ್ದು ತೊಂದರೆ ಇತ್ತು? ಈಗ ಮೇಡಮ್ ಅವರು ಅಟೆಂಡ್ ಮಾಡಿ ಆದಮೇಲೆ ಏನು ನಿಮಗೆ ರಿಸಲ್ಟು ಅಂತ ನೀವು ಹೇಳ್ಬೋದು, ಕಾಣಿಸಿದೆ?
ಹೌದಾ?
ಹ್ಞೂ.
ನನ್ ನನ್ ತಮ್ಮಂಗೆ ತುಂಬಾ ಕರಳು ಇನ್ಫೆಕ್ಷನ್ ಆಗಿ ಅವನು ತುಂಬಾ ಸೀರಿಯಸ್ ಆಗಿತ್ತು.
ಕರುಳು?
ಕರಳು ಇನ್ಫೆಕ್ಷನ್ ಆಗಿತ್ತು, ಆ ತುಂಬಾ ತೊಂದರೆ ಆಗ್ಬಿಟ್ಟಿತ್ತು.
ಓಕೆ ಓಕೆ. ಹ್ಞೂ
ಮತ್ತೆ ನಾವು ಅವನ್ನ ತುಮಕೂರು ಕರ್ಕೊಂಡ್ಬಂದ್ವಿ, ಇಲ್ಲಿ hospital ಗೆ ಸೇರ್ಸಿದ್ವಿ.
ಹ್ಞೂ ಹ್ಞೂ
ಮತ್ತೆ ಅವ್ರು ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳಿದ್ರು.
ಹ್ಞೂ. Okay okay.
ಆ, ಅಂದ್ರೆ ಒಳಗಡೆ ಒಂದು ಮೊಳದಷ್ಟು ಕರಳನ್ನ ಕಟ್ ಮಾಡ್ತೀವಿ, ಕಟ್ ಮಾಡೋ ಇನ್ಫೆಕ್ಷನ್ ಆಗಿರೋ ಕರಳನ್ನ ತೆಗೆದ್ಬಿಟ್ಟು ಹಂಗೆ ಜಾಯಿಂಟ್ ಮಾಡಿ ಹೊಲಿತೀವಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ.
ಬಟ್ ಅವ್ನು ತುಂಬಾ ವೀಕ್ ಆಗ್ಬಿಟ್ಟಿದ್ದ, ಬರೀ ತರ್ಟಿ ಫೈವ್ ಕೆಜಿ ಆಗ್ಬಿಟ್ಟಿದ್ದ ತುಂಬಾ.
ಅಯ್ಯೋ.
ಅವ್ರ ಡಾಕ್ಟ್ರು ಆಪರೇಷನ್ ಕರ್ಕೊಂಡು ಹೋಗ್ಬೇಕಾದ್ರುನು ನಮ್ಗೆ ಏನ್ ಹೇಳಿದ್ರು, ಮತ್ತೆ ಇದು ಆಪರೇಷನ್ ಆಗುವಾಗ ಅನಸ್ತೇಶಿಯಾ ಕೊಡುವಾಗ ಅವರು ತಡ್ಕೊಂತಾರೋ ಏನೋ ಗೊತ್ತಿಲ್ಲ, ನೀವೆಲ್ಲದಕ್ಕೂ ರೆಡಿ ಇರ್ಬೇಕು ಅಂತ ಹೇಳಿದ್ರು. ಅಂದ್ರೆ ಏನೇ ಆದ್ರೂ ನೀವು ಆ, ಒಂದು ಧೈರ್ಯವಾಗಿರ್ಬೇಕು ಅಂತ.
ಸೊ ಅವರು ಕನ್ಫರ್ಮೇಷನ್ ನಾನು ಪಕ್ಕ ಮಾಡ್ತೀವಿ ಅನ್ನೋ ಥರ ಇಲ್ಲ, ಅದು ಒಂದು ಅನುಮಾನದಲ್ಲಿದೆ, ಆದರೂ ಆಗ್ಬೋದು, ಇಲ್ಲಿ ಏನು ಬೇಕೋ ಆಗ್ಬೋದು ಅಂತ.
ಇಲ್ಲ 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 ಹಂಡ್ರೆಡ್ ಇಲ್ಲ ಅಂದ್ರೆ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಕೊಡಕ್ಕಾಗಲ್ಲ ಅಂತ.
ಹ್ಞೂ. ಓಕೆ.
ಅಂದ್ರೆ ನಾವು ಆಪರೇಷನ್ ಮಾಡ್ತೀವಿ, ಬಟ್ ಅದು ಅವಾಗ ಏನಾಗ್ಬೇಕಾದ್ರೂ ಆಗ್ಬೋದು, ಯಾಕಂದ್ರೆ ತುಂಬಾ ವೀಕ್ ಇದಾರೆ ಅಂತ.
ಹ್ಞೂ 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 ಹ್ಞೂ
ಅವಾಗ ನಾವು ಸರಿ ಅಂತ ಇವಾಗ ನೀವು ಮಾಡಿಸ್ಲಿಲ್ಲ ಅಂದ್ರೂನು ತುಂಬಾ ತೊಂದ್ರೆ, ಒಂದೊಂದ್ ಅವರ್ಗೂ ತುಂಬಾ ಕ್ರಿಟಿಕಲ್ ಆಗ್ತಿದೆ ಅಂತಾನು ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ಮಾಡಿಸ್ ಮಾಡಿಸುವಾಗ ಏನ್ ಬೇಕಾದ್ರೂ ಆಗ್ಬೋದು ಅಂತಾನು ಹೇಳ್ತಿದ್ದಾರೆ. ನಮ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ.
ಓಕೆ.
ಸರಿ, ನಾವು ನಮ್ಮ ಆ ಟೈಮಲ್ಲಿ ನಮಗ್ ನೆನಪ್ ಬಂದಿದೆ madhushree ಮೇಡಮ್. ನಾವು ಆ ಮೇಡಮ್ ಕಾಲ್ ಮಾಡಿ, ಮೇಡಮ್ ನೀವು ನಮ್ಗೆ ಏನಾದ್ರು ಹಿಂಗ ಆಗ್ಬಿಟ್ಟಿದೆ ನಮ್ ತಮ್ಮಂಗೆ ಒಂದ್ ಸ್ವಲ್ಪ ಹೀಲಿಂಗ್ ಏನಾದ್ರು ಮಾಡ್ತೀರಾ ಅಂತ ಹೇಳಿದ್ಮೇಲೆ ಸರಿ ನಾವ್ ಅಲ್ಲಿ ಸೈನು ಹಾಕೊಟ್ಬಿಟ್ವಿ, ಆಪರೇಷನ್ ಮಾಡಿಸ್ಬಿಡೋಣ ಅಂತ.
ಹ್ಞೂ.
ನಮ್ಗಿಲ್ಲಿ ಮೇಡಮ್ ಮೇಲೆ ನಂಬಿಕೆ ಇತ್ತು, ನೋಡೋಣ ಮತ್ತೇನೋ ಒಂದ್ ಮಿರಾಕಲ್ ನಡಿಬೋದೇನೋ ಅಂತ.
ಓಕೆ, ಏನೋ ಒಂದು ಹೋಪಲ್ಲಿ ನೀವು ಅಟೆಂಡ್ ಮಾಡಿದ್ದೀರಾ.
ಹ್ಮ್
ಹ್ಞೂ ಹ್ಞೂ
ಸೈನ್ ಹಾಕೊಟ್ಬಿಟ್ವಿ.
ಹ್ಞೂ.
ಆಮೇಲೆ ಆ ಸರಿ ಅಂದ್ಬಿಟ್ಟು ಸಿಕ್ಸ್ ಓ ಕ್ಲಾಕಿಗೆ ಇನ್ನೇನು ಅವ್ನಿಗೆ ಸ್ಟ್ರೆಚರ್ ಮೇಲೆ ಆ ಡ್ರೆಸ್ಸಿಂಗ್ ಎಲ್ಲ ಮಾಡಿ ಎಲ್ಲ ಸ್ಟ್ರೆಚರ್ ಮೇಲೆ ಕರ್ಕೊಂಡು ಒಳಗ್ ಹೋಗ್ಬೇಕು. ತಕ್ಷಣ ಬೆಂಗಳೂರಿಂದ ಫೋನ್ ಬಂತು, ಬೇರೆ ಡಾಕ್ಟರಿಂದ ಫೋನ್ ಬಂದು, ಆಪರೇಷನ್ ಬೇಡ, ನೀವು ಕರ್ಕೊಂಡ್ ಬನ್ನಿ ಇಲ್ಲಿಗೆ ಅಂತ.
ಓಕೆ.
ನಾವ್ ಮತ್ತೆ ಬೆಂಗಳೂರಿಗೆ ಕರ್ಕೊಂಡ್ ಹೋದ್ವಿ. ಒಂದ್ ರೀತಿ ನಾವು
ಸೇಮ್ ಆಸ್ಪತ್ರೆಯಿಂದ ಫೋನ್ ಬಂದಿದ್ದಾ ಇಲ್ಲ ಬೇರೆ ಆಸ್ಪತ್ರೆನಾ ಇದು?
ಬೇರೆ hospital, ಬೇರೆ hospital.
ಓಕೆ ಓಕೆ. ಹ್ಞೂ
ಇವರು ನಮ್ಮ ಆಕ್ಚುಲಿ ನಮ್ ಬ್ರದರ್ ಲೋಹಿತ್ ಅಂತ, ಅವರು ಡಾಕ್ಟ್ರು, ಅವ್ರ ಕಡೆಯಿಂದ ಫೋನ್ ಬಂತು.
ಹ್ಞೂ ಹ್ಞೂ
ಬಟ್ ಬೆಳಗ್ಗೆಯಿಂದ ನಾವು ಅವ್ರಿಗೆ ಟ್ರೈ ಮಾಡ್ತಾ ಇದ್ವಿ, ಬೆಳಗ್ಗೆಯಿಂದನೂ ನಮಗೆ ಲೋಹಿತ್ ಸರ್ ಸಿಕ್ಕೇ ಇರ್ಲಿಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ
ಎಷ್ಟು ಟ್ರೈ ಮಾಡಿದ್ರು ಸಿಕ್ಕೇ ಇರ್ಲಿಲ್ಲ. ನಾವು ನಮ್ಗೆ ಒಂದು ಹೋಪು ಮೇಡಮ್ ಮೇಲಿತ್ತು, ಒಂದು ನಮ್ ಲೋಹಿತ್ ಬ್ರದರ್ ಅವರು ತುಂಬಾ ಇದಿದ್ರು ಈ ವಿಷಯದ ಕರಳು ಇದ್ರ ಬಗ್ಗೆ ಅವರು ಡಾಕ್ಟ್ರು, ಅವ್ರು ಏನಾದ್ರು ಅಟೆಂಡ್ ಮಾಡಿದ್ರೆ ಒಂಚೂರು ಪರವಾಗಿಲ್ವಾ ಅನ್ನೋದು ಒಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವ್ರು ಬೆಳಗ್ಗೆಯಿಂದ ನಮಗ್ ಫೋನ್ ಸಿಗ್ಲಿಲ್ಲ.
ಓಕೆ.
ಸರಿ, ನಾವು ಮೇಡಮ್ಗೆ ಒಂದ್ ಕಾಲ್ ಮಾಡ್ಬಿಟ್ಟು ನಮ್ಗೆ ನಿಮ್ಮಿಂದ ಏನಾದ್ರು ಇದಾದ್ರೆ ದೇವಿಯಿಂದ ಇದ್ ಮಾಡಿ ಮೇಡಮ್ ಅಂತ ಹೇಳ್ಬಿಟ್ಟು ನಾವು ರೆಡಿ ಆಗ್ಬಿಟ್ಟು ಆಪರೇಷನ್ಗೆಲ್ಲ ಸೈನ್ ಹಾಕೊಟ್ಟು ಎಲ್ಲ ಮಾಡಿ ಇನ್ನೇನು ಒಳಗಡೆ ಕರ್ಕೊಂಡ್ ಹೋಗ್ಬೇಕು ಅನ್ನುವಾಗ ಲೋಹಿತ್ ಸರ್ ಫೋನ್ ಬಂತು, ಡಾಕ್ಟರ್ ಫೋನ್ ಬಂತು, ಬೇಡ ಆಪರೇಷನ್ ನೋಡೋಣ, ನಾನ್ ರಿಪೋರ್ಟ್ ಎಲ್ಲ ನೋಡ್ದೆ, ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ನಾವು ವಾಟ್ಸಪ್ ಮಾಡಿದ್ವಿ, ಅದನ್ನೆಲ್ಲ ನೋಡ್ದೆ, ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಡಿಸ್ ಏನಾದ್ರು ಒಂದ್ ಹೇಳಿ ಡಿಸ್ಚಾರ್ಜ್ ಮಾಡ್ಕೊಂಡ್ ಕರ್ಕೊಂಡ್ ಬನ್ನಿ, ನೋಡೋಣ ನಾನು ಇಲ್ಲಿ ನೋಡ್ತೀನಿ ಅಂತ ಹೇಳಿದ್ರು.
ಹ್ಞೂ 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 ಓಕೆ.
ಸರಿ, ನಾವು ಡಿಸ್ಚಾರ್ಜ್ ಮಾಡ್ಕೊಂಡ್ ಬೆಂಗಳೂರು ಕರ್ಕೊಂಡ್ ಹೋದ್ವಿ.
ಹ್ಞೂ
ನಾವ್ ಹೋದಾಗ ನೈಟ್ ಹನ್ನೆರಡುವರೆ, ಅವ್ರು ಇರ್ಲಿಲ್ಲ ಡಾಕ್ಟ್ರು, ಮನೆಗ್ ಹೋಗ್ಬಿಟ್ಟಿದ್ರು, ಬೇರೆ ಅಸಿಸ್ಟೆಂಟ್ ಕೇಳಿದ್ರು, ಅವರೇ ಟ್ರೀಟ್ ಮಾಡ್ತಾ ಇದ್ರು.
ಹ್ಞೂ
ಮತ್ತೆ ಬೆಳಗ್ಗೆ ಬಂದ್ ಹತ್ತು ಗಂಟೆಗೆ ಕಾಲ್ ಮಾಡಿ ಡಿಸ್ಚಾರ್ಜ್ ಮಾಡ್ತಿದೀನಿ ನಾನು ಅಂತ ಹೇಳಿದ್ರು.
ಓಕೆ.
ನಮ್ಗದು ಎಷ್ಟು ಮಿರಾಕಲ್ ಅಂದ್ರೆ ಸರ್, ಏನ್ ಹೇಳ್ತಿದ್ದೀರ ಅಂದ್ರೆ ಏನಾಗಿದೆ ಅವ್ರಿಗೆ, ಏನೋ ಆಗಿಲ್ಲ ಅಂತ ಹೇಳಿ ಬರೀ ಐದು ಮಾತ್ರೆಲಿ ಹಾಫ್ ಅನ್ ಅವರ್ ಅಷ್ಟೇ.
ಹ್ಞೂ
ಇವತ್ತು ಹನ್ನೆರಡು ರಾತ್ರಿ ಹನ್ನೆರಡುವರೆ ಕರ್ಕೊಂಡು ಹೋದ್ವಿ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಮನೇಲಿದ್ದ.
ಅಂದರೆ ಇದು ಆಪ್ರೇಷನ್ ಬೇಕಾಗಿಲ್ಲ, ಬರೀ ಮಾತ್ರೆಯಲ್ಲಿ ಅದೂ.
ಏನೂ ಇಲ್ಲ, ಏನೂ ಮಾಡ್ಲಿಲ್ಲ.
ಸೂಪರ್ ಸೂಪರ್. ಓಕೆ, ಅಂದರೆ ಇದು ಮಿರಾಕಲ್ ಥರನೇ ನಿಮಗೆ ಅನುಭವಕ್ಕೆ ಬಂತು.
ಕೂಡ ದೊಡ್ಡ ಸರ್ಜ್ ಮಿರಾಕಲ್ಲೇ ಸರ್, ಮಿರಾಕಲ್ಲೇ.
ಸೂಪರ್. ಈಗ ಆಪ್ರೇಷನ್ ಆಗಿದ್ದಿದ್ರೆ ಅಂದಾಜು ಎಷ್ಟು ಖರ್ಚಾಗು ಆಗುತ್ತಾ ಇತ್ತು?
ಅವರು ಒಂದು ಒಂದ್ ಲ್ಯಾಕ್ ಒಂದು ಒನ್ ಅಂಡ್ ಹಾಫ್ ಲ್ಯಾಕ್ ಅಂತ ಹೇಳಿದ್ರು ಸರ್ ನಮ್ಗೆ.
ಹ್ಞೂ ಹೆಚ್ಚು ಕಮ್ಮಿ ಮತ್ತು ರೆಸ್ಟು ಅದೆಲ್ಲ ಸೇರಿದ್ರೆ ಸುಮಾರು ಮತ್ತೆ ಮತ್ತು ನೆಕ್ಸ್ಟು ಕೂಡ ಆಪ್ರೇಷನ್ ಆದಮೇಲೆ ಸ್ವಲ್ಪ ದಿನ ಅವ್ರಿಗೆ ಚಿಕಿತ್ಸೆ ಔಷಧಿ ಎಲ್ಲ ಬೇಕಲ್ಲ.
ಒಂದ್ ಆಪರೇಷನ್ ಆದ್ಮೇಲೆ ಸ್ವಲ್ಪ ದಿನ ಅಂತಲ್ಲ, ತುಂಬಾ ತುಂಬಾನೇ ಲಾಂಗ್ ಪ್ರೋಸೆಸ್ ಆಗ್ತಾ ಇತ್ತು.
ಹಾಂ,
ಆಪರೇಷನ್ ಆದ್ಮೇಲೆ ಅವ್ನ್ ರಿಕವರ್ ಆಗದೆ ಕಷ್ಟ ಆಗ್ತಾ ಇತ್ತು. ಯಾಕಂದ್ರೆ ಒಳಗಡೆ ಅವನು ಕರಳು ಕಟ್ ಮಾಡಿ ಹೊಲ್ದಾಗ ಅವನು ತುಂಬಾ ವೀಕ್ ಇದ್ದ, ಅವನ್ ತಡ್ಕೊಂತಾನೆ ಅನ್ನೋ ಹೋಪೆ ನಮ್ಗಿರ್ಲಿಲ್ಲ.
ಓಕೆ. ಹ್ಞೂ ಬೈ ಚಾನ್ಸ್ ಅವ್ರು ಬದುಕ್ಬೋದಾಗಿತ್ತು, ಇಲ್ಲ ಹೇಳೋಕ್ಕಾಗ್ತಾ ಇರಲಿಲ್ಲ.
ಹೇಳಕ್ ಆಗ್ತಿರ್ಲಿಲ್ಲ ಸರ್ ಅದು.
ಹ್ಞೂ ತುಂಬ ಇದೊಂದು ರೀತಿ ಗ್ರೇಟ್ ಎಸ್ಕೇಪ್.
ತುಂಬಾ ಕ್ರಿಟಿಕಲ್, ತುಂಬಾ ಕ್ರಿಟಿಕಲ್ ಇತ್ತು. ಅದ್ ಮಿರಾಕಲ್ ನಡೀತು ಅಷ್ಟೆ.
ಹ್ಞೂ ಹ್ಞೂ ಸೊ ನಿಮ್ಮ ಅನುಭವ ಈಗ ಮೇಡಮ್ ಅವರು ಅವ್ರಿಗೆ ಗೊತ್ತಿರೋ ವಿದ್ಯೆ ಮತ್ತು ಅವರು ಕೂಡ ಒಂದು ತಾಯಿನ ಆರಾಧನೆ ಮಾಡ್ತಾ ಇದ್ದಾರೆ, ಅವ್ರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ಸು.
ಹೌದು ಹೌದು
ಅಂದರೆ ನಿಮ್ಮ ಹುಡುಗ ಅವ್ರಿಗೆ ಯಾವ ರೀತಿ ಏನು ತೊಂದರೆ ಆಗಿತ್ತು ಅದನ್ನು ಸರಿ ಮಾಡೋದಕ್ಕೆ ಅವರು ಅವ್ರ ಕಡೆ ಗೊತ್ತಿರೋ ಒಂದಷ್ಟು ಚಿಕಿತ್ಸೆ ಮಾಡಿದ್ದಾರೆ.
ಹೌದು ಹೌದು ಹೌದು.
ಸೊ ಇದು ನಿಮ್ಮ ಜೀವನದಲ್ಲಿ ಕೆಲವೊಂದಲ್ಲಿ ಏನು ಘಟನೆಗಳು ನಡಿಬೇಕಾಗಿದ್ದನ್ನು ತಪ್ಪಿಸಿ ಮತ್ತು ಏನೆಲ್ಲ ಒಂದು ಸೇಫ್ಟಿ ಬೇಕಾಗಿತ್ತು ಅಷ್ಟು ಆ ಥರದ್ದು ಒಂದು ಗೈಡ್ ಸಿಕ್ಕಿ ನಿಮಗೆ ಒಂದು ರೀತಿ ಅಲ್ಲಿ ಬಚಾವಾಗಿದೆ.
ಹೌದು, ಖಂಡಿತ ಖಂಡಿತ. ಹೌದು ಸರ್, ಹೌದು.
ಸೂಪರ್, ಒಳ್ಳೆಯದಾಯಿತು. ನಿಮ್ಮ ಅನುಭವ ಶೇರ್ ಮಾಡಿದ್ದೀರಾ ನಮ್ಮ ವೀಕ್ಷಕರ ಮುಂದೆ.
Thank you.
So ಈಗ ಹೇಗಿದ್ದಾರೆ ಅವರು ನಿಮ್ಮ ಹುಡುಗ ಈಗ ಪ್ರೆಸೆಂಟ್?
ತಮ್ಮ.
Oh ಫೈನ್, ಸೂಪರ್ ಆಗಿದ್ದಾನೆ ಈಗ. ಅವ್ನ್ ಕೆಲ್ಸ ಅವನೇ ಮಾಡ್ಕೊಂತಾನೆ, ತೋಟದ ಕೆಲ್ಸ ಎಲ್ಲ ಮಾಡ್ತಾನೆ, ಊಟ ಮಾಡ್ತಾನೆ.
ತೋಟದ ಕೆಲಸ ಮಾಡ್ತಾರಾ? ಓಕೆ ಓಕೆ.
ಹಾ, ತೋಟದ ಕೆಲ್ಸ ಮಾಡ್ತಾನೆ, ಊಟ ಮಾಡ್ತಾನೆ.
ಹ್ಞೂ.
ಈಗೆಲ್ಲ ತುಂಬಾ ಚೆನ್ನಾಗಿದ್ದಾನೆ ಸರ್, ಏನಿಲ್ಲ. ಮೊನ್ನೆ ಕುಂಭಮೇಳಕ್ಕೆ ಹೋಗ್ ಬಂದ.
Wow, super super.
ಹ್ಮ್, Prayer ಹೋಗ್ ಬಂದ, ಆರಾಮಾಗಿ ಹೋಗ್ ಬಂದ.
ತುಂಬ ಒಳ್ಳೆಯದಾಯಿತು ನೀವು ಈ ವಿಚಾರ ನಮ್ಮ ವೀಕ್ಷಕರ ಮುಂದೆ ಮಾತಾಡಿ.
ಹೌದು.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ಮೇಡಮ್. ನಮಸ್ಕಾರ, ನಮಸ್ಕಾರ.
Thank you, thank you sir, thank you.
Okay Okay.
Okay.
So ವೀಕ್ಷಕರೇ, ಯಾಕಂದರೆ ಇದು ಪ್ರತಿ ಸರಿ ಎಲ್ಲರೂ ಲೈಫಲ್ಲಿ ಈ ಥರ ಮಿರಾಕಲ್ ಆಗಬೇಕು ಅಂತಿಲ್ಲ. ಕೆಲವೊಂದು ಸರಿ ಯಾರ್ದೋ ಕೆಲವೊಂದು ಲೈಫ್ಗಳಲ್ಲಿ ಈ ಥರ ಆಸ್ಪತ್ರೆಗಳಲ್ಲಿರೋ ಕೇಸುಗಳು ಸಾಕಷ್ಟು ಮಿರಾಕಲ್ಗಳಾಗಿದ್ದಾವೆ. ಅದು ಯಾವುದೋ ಒಂದು ರೀತಿಯಲ್ಲಿ ಅದಾಗಿದೆ, ಆಗಿರೋದು ಒಳ್ಳೆಯದೇ. ಯಾಕಂದರೆ ಸಮಾಜದಲ್ಲಿ ಏನೋ ಒಂದು ರೀತಿ ಅದು ಅಡಚಣೆ ಆಗಿ ಏನಾದರೂ ತೊಂದರೆ ಆಗಿದ್ದರೆ ಲೈಫಲ್ಲಿ ಇರೋದೋ ಇಲ್ಲ ಹೋಗೋದೋ ಗೊತ್ತಿಲ್ಲ. ಬಟ್ ಈಗ ಆಗಿದ್ದು ತುಂಬ ಸಿಂಪಲಾಗಿ ಆಗಿದೆ. ಅದೇ ರೀತಿ ಅವ್ರಿಗೆ ಫ್ಯಾಮಿಲಿಗೂ ಒಳ್ಳೆಯದು, ಎಲ್ಲ ರೀತಿಯಿಂದ ಇದು ಒಳ್ಳೆ ಥರದ್ದು ಆಗಿದೆ. ಇದು ಒಂದು ರೀತಿ ನಮಗೂ ಖುಷಿನೇ, ಈ ಥರದ್ದೇ ಒಂದಷ್ಟು ನಾವು ಬಯಸ್ತೀವಿ. ಮೇಡಮ್, ಈಗ ನಿಮಗೆ ಆ ಕೇಸು ಬಂದಾಗ ನೀವು ಅದನ್ನು ನೋಡಿದಾಗ ನಿಮಗೆ ಏನು ಅನ್ನಿಸ್ತು? ಇದನ್ನು ಅಟೆಂಡ್ ಮಾಡಿದ್ರೆ ಸರಿ ಹೋಗುತ್ತಾ ಇಲ್ಲ, ಯಾವ ಥರ ನೀವು ಟ್ರೀಟ್ಮೆಂಟ್ ಮಾಡಿದ್ದೀರಾ?
ಅವ್ರು ಮುನ್ ಹಾಂ ನಾನು ಮೊದಲನೇದಾಗಿ ಅದನ್ನು ಡೌಟ್ ಪಡೋದೇ ಬೇಕಾಗಿಲ್ಲ. ಯಾಕೆಂದರೆ ಎಮರ್ಜೆನ್ಸಿ ಅವ್ರು ಕಾಲ್ ಮಾಡಿದ ತಕ್ಷಣ ನಾವೇನು ಮಾಡ್ಬೇಕು ಅದನ್ನು ಸ್ಟಾರ್ಟ್ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ
ಅನುಮಾನ ಇಟ್ಕೊಳ್ಳೇಬಾರ್ದು, ಆಗುತ್ತೆ ಇಲ್ಲ ಅನ್ನೋದು. ಇವ್ರು ಮುಂಚಿತವಾಗಿ ನನಗೆ ಏನೂ ಹೇಳಿರಲಿಲ್ಲ.
ಹ್ಞೂ
ಮೋಸ್ಟ್ಲಿ ಆ hospital ಇದರಲ್ಲಿ ಅವರಿರೋವಂಥ ಸ್ಥಿತಿಯಲ್ಲಿ ಅವ್ರಿಗೆ ನಾನು ನೆನಪಾಗಿಲ್ಲ.
ಹ್ಞೂ ಓಕೆ.
ಬಟ್ ಸಿಚುಯೇಷನ್ ಹೇಗಿದೆ, ಆಪ್ರೇಷನ್ ಇವತ್ತು ಅನ್ನೋ ದಿನ ನನಗೆ ಮಾರ್ನಿಂಗ್ ಗೊತ್ತಾಗಿದೆ ಅವ್ರು ತಿಳಿಸಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ನಂಗೆ ಗೊತ್ತಾಗಿದ ತಕ್ಷಣ ಮೊದಲಿಗೆ ನಾನು ಎಲ್ಲ ರಿಪೋರ್ಟ್ಸ್ ತೆಗೆಸ್ಕೊಂಡೆ, ನಾನು ಏನೇನಾಗಿದೆ.
ಓಕೆ.
ಬಟ್ ನನಗೇನೂ ಗೊತ್ತಾಗದಿದ್ರು ಕೆಲವೊಂದು ಹೀಲಿಂಗ್ಗೆ ನಮ್ಗೆ ಅವಶ್ಯಕತೆ ಇರುತ್ತೆ.
ಹ್ಞೂ ಹ್ಞೂ
ಸೊ ನಾನು ರಿಪೋರ್ಟ್ಸ್ ಎಲ್ಲ ತೆಗೆಸ್ಕೊಂಡು ಅವ್ರಿಗೆ ನಾನು ಹೀಲಿಂಗ್ ಸ್ಟಾರ್ಟ್ ಮಾಡಿದೆ.
ಹ್ಞೂ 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 ಹ್ಞೂ
ನಮ್ಮದೊಂದು ಗ್ರೂಪ್ ಇರುತ್ತೆ, ಒಂದು ಟೀಮ್ ಇರುತ್ತೆ. ಸೊ ಆ ಮುಖಾಂತರದಲ್ಲಿ ನಾವು ಹೀಲಿಂಗ್ ಸ್ಟಾರ್ಟ್ ಮಾಡ್ದು.
ಹ್ಞೂ ಹ್ಞೂ
ಸೊ ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅದನ್ನು ಫೋಕಸ್ ಮಾಡಿ ನಾವು ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಸ್ವಲ್ಪ ಸಮಯ ತೊಗೊಂಡು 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 ಹೀಲಿಂಗ್ ಮಾಡ್ದು.
ಹ್ಞೂ ಹ್ಞೂ
ಸೊ ಅದೇ ಹೇಗಾಯಿತು ಅಂತಂದರೆ ಅವ್ರು ತುಂಬಾ ಖುಷಿಪಟ್ಟರು. ಆಪ್ರೇಷನ್ ಆಗಬೇಕಾಗಿದ್ದ ಆಪ್ರೇಷನ್ನೇ ತಪ್ಪೋಯ್ತು ಅಂತ ಅಂದರು.
ಹ್ಞೂ
ತುಂಬ ನಮ್ಮ ಒಬ್ಬನೇ ತಮ್ಮ ಅವ್ರಿಗೆ ಪಾಪ, ಮೂರು ಜನ ಅಕ್ಕ ತಂಗಿರಿಗೆ ಒಬ್ಬನೇ ತಮ್ಮ.
ಹ್ಞೂ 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 ಓಕೆ ಓಕೆ.
ಹಾಗಾಗಿ ತಂದೆ ತಾಯಿ ನೋಡ್ಕೋಬೇಕಿತ್ತು, ಎರಡು ಸಣ್ಣ ಮಕ್ಕಳು. ಆ ಟೈಮಲ್ಲಿ ಅವರು ತುಂಬಾ ಅಂದರೆ ನಾನು ಬದುಕ್ತೀನೋ ಇಲ್ವೋ ಅನ್ನೋ ಒಂದು ಸಂದರ್ಭ ಇತ್ತು.
ಹ್ಞೂ
ಅವರು ಮಕ್ಕಳನ್ನೆಲ್ಲ ಕರೆಸಿ ನೋಡುವಾಗ ಅಕ್ಕ ತಂಗಿರಿಗೆ ತುಂಬಾ ನೋವಾಗಿತ್ತು ಆ ಸಂದರ್ಭ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥ ಸಮಯದಲ್ಲಿ ಅವರು ಬದುಕುಳಿದಿದ್ದೇ ಒಂದು ಇದು ಅದ್ಭುತ ಅಲ್ವಾ.
ಮಿರಕಲ್ಲ ಇದು ಹ್ಞೂ
ಹಾಗಾಗಿ ಅವರು ನಂಬಿರೋದು ತಾಯಿ ಮುಳುಕಟ್ಟಮ್ಮನ್ನ, ನನ್ನ ಒಂದು reiki ವಿದ್ಯೆಯನ್ನು.
ಹ್ಞೂ ಹ್ಞೂ
ಸೊ ಇದರ ಮುಖಾಂತರದಲ್ಲೇ ಒಂದು ಮಿರಾಕಲ್ ಆಯಿತು ಅನ್ನೋದು ಅವರ ಒಂದು ನಂಬಿಕೆ.
ಅಂದರೆ ಅದು ಅವ್ರಿಗೆ ಆಲ್ರೆಡಿ ರಿಪೋರ್ಟ್ಗಳಾಗಿತ್ತು, ಇನ್ನೇನೆಲ್ಲ ಒಂದು ಆಪ್ರೇಷನ್ ಅನ್ನೋ ಥರ ಅವ್ರಿಗೆ ಗೈ ಅಂದರೆ ಕನ್ಫರ್ಮೇಷನ್ ಬಂದುಬಿಟ್ಟಿತ್ತು.
ಹೌದು
ಬಟ್ ಇಲ್ಲಿ ಏನೋ ಒಂದು ಪವಾಡ ಆಗಿದೆ ಅನ್ನೋದು ಅವ್ರಿಗೆ ಒಂದು ಸ್ಟ್ರಾಂಗಾಗಿ ಅವ್ರು ಇವಾಗ ನಂಬಿದ್ದಾರೆ.
ಹೌದು ಸರಿ, ಇವು ಒಂದೇ ಅಲ್ಲ, ತುಂಬ ಪವಾಡಗಳು ನಡೆದಿದ್ದಾವೆ.
ಹ್ಞೂ
ಈಗ ನಮ್ಮ ಒಂದು ರಿಲೇಷನಲ್ಲೇ ಒಬ್ರಿಗೆ ಸಡನ್ಲಿ ಹಾರ್ಟ್ ಅಟ್ಯಾಕ್ ಆಗೋಯಿತು, ಸರಿನಾ?
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಹತ್ರದಲ್ಲೇ ಇದ್ದರು. ಆ ಸಮಯದಲ್ಲಿ ನಾವು ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಯಾಕೆಂದರೆ ಆ ಒಂದು ಸಂದರ್ಭ ಬಹಳ ಇದಾಗಿತ್ತು ಬಿಡಿ.
ಬ್ಲೈನ್ ಬ್ಲ್ಯಾಂಕ್ ಆಗಿಬಿಡ್ತೀವಿ, ಒಂದು ಗಾಬರಿಯಲ್ಲಿ ಇರ್ತೀವಿ.
ಯಾಕೆಂದರೆ ಅವರ ಪತ್ನಿ ಪ್ರೆಗ್ನೆಂಟ್ ಇದ್ದರು, ತುಂಬಿದ ಬಸ್ರಿ, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು.
ಹ್ಞೂ ಹ್ಞೂ
ಅಂಥ ಸಮಯದಲ್ಲಿ ನಾನು ಅಶ ಬೇಗನೆ ತಲುಪಿದೆ hospital ನ.
ಹ್ಞೂ ಹ್ಞೂ
ಅಷ್ಟರಲ್ಲಿ ಹಾರ್ಟ್ಗೆ ಸ್ಟಂಟ್ ಹಾಕಬೇಕು ಅಂದಿದ್ರು.
ಓಕೆ.
ಸೊ ನಾನು ಡಾಕ್ಟ್ರನ್ನ ಕೇಳಿಬಿಟ್ಟು ನಾನು ಡೈರೆಕ್ಟ್ I C ಯುಗೆ ಹೋದೆ.
ಹ್ಞೂ
ನಂದೇನು reiki ವಿದ್ಯೆಯಲ್ಲಿ ಅವ್ರನ್ನ ಸ್ಪರ್ಶದಿಂದ ನಾನು ಹೀಲಿಂಗ್ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಹೀಲಿಂಗ್ ಮಾಡಿ ಬಂದೆ. ನನ್ನ reiki ವಿದ್ಯೆ ಅದು, ನನ್ನ ಶಕ್ತಿ ಅದು.
ಹ್ಞೂ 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 ಹ್ಞೂ
ಆ ರಿ ಅದು ಹೀಲಿಂಗ್ ಮಾಡಿ ನಾನು ಹೊರಗಡೆ ಬಂದೆ. ಸ್ವಲ್ಪ ಹೊತ್ತಿಗೆ ಯಾವ ಸ್ಟಂಟ್ ಹಾಕೋದು ಬೇಡ, ಬರೀ ಟ್ಯಾಬ್ಲೆಟಲ್ಲೇ ನಾವು ಇದು ಮಾಡೋಣ ಅಂತ ಅಂದರು.
ಹ್ಞೂ ಸೊ ಇದು ಕೂಡ ಪವಾಡನೇ.
ಪವಾಡ ಅಲ್ವಾ ಸರ್?
ಹೌದೌದು.
ಅಂದರೆ ನಮ್ಗೆ ಖುಷಿ ಆಗೋಯ್ತು, ನೋಡಿ ಎಷ್ಟು reiki ಶಕ್ತಿ ಎಷ್ಟು ಇರಬಹುದು ಅಂತ. ಅವ್ರು ಕಂಟಿನ್ಯೂ ಹೀಲಿಂಗ್ನಲ್ಲಿದ್ದಾರೆ, ಕೆಲಸ ಮಾಡುತ್ತೆ ನೋಡಿ.
ಅಂದರೆ ಎಮರ್ಜೆನ್ಸಿ ಕೇಸ್ಗಳಲ್ಲಿ ಕೂಡ ಇದು ಕೆಲಸ ಮಾಡ್ತಾ ಇದೆ. ಕೆಲವೊಂದು ಸ್ಪೇಸ್ ಇರುತ್ತೆ, ಟೈಮ್ ಇರುತ್ತೆ, ಇನ್ನೂ ಆರಾಮ್ಸೆ ಮಾಡೋಷ್ಟಿರುತ್ತೆ.
ಹೌದು ಹೌದು,
ಅಲ್ಲಿ ಕೂಡ ಕೆಲವೊಂದೊಂದು ಸರಿ ಆಗುತ್ತೆ, ಕೆಲವೊಂದು ಸರಿ ಅದು ಹೇಳೋಕ್ಕಾಗಲ್ಲ.
ವರ್ಕ್ ಆಗಲ್ಲ, ಯಾವ ಸಮಯದಲ್ಲಿ ವರ್ಕ್ ಆಗಲ್ಲ.
ಬಟ್ ಇದು ತುಂಬ ಟೈಟ್ ಶೆಡ್ಯೂಲು, ಇನ್ನೇನು ಲೈಫ್ ಆ್ಯಂಡ್ ಡೆತ್ ಪ್ರಶ್ನೆ.
ಹೌದು ಹೌದು
ಸೆಕೆಂಡ್ಗಳಲ್ಲೋ ಇಲ್ಲ ನಿಮಿಷಗಳಲ್ಲೋ ಜೀವ ಕೈಯಲ್ಲಿದ್ದಾಗ ಇಲ್ಲಿ ಕೆಲಸ ಮಾಡಿದ್ದೆ.
ಹೌದು ಹೌದು ಹೌದು, ಕೆಲಸ ಮಾಡುತ್ತೆ. ಇಲ್ಲಿ ಎಲ್ಲಿ ಕೆಲಸ ಮಾಡಲ್ಲ ಅಂದಾಗ ಈ ಕ್ಯಾನ್ಸರ್ ಫೋರ್ತ್ ಸ್ಟೇಜ್ ಇರುತ್ತೆ, ಪೂರ್ತಿ ಎಲ್ಲ ಅವರು ಪೂರ್ತಿ ಎಲ್ಲ ಕಳ್ಕೊಂಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಪರ್ಸೆಂಟು ಇಲ್ಲ ಅನ್ನುವಾಗ ನಮಗೆ ಕೈ ಕೊಟ್ಟರೆ ಅದು ಸಾಧ್ಯ ಇಲ್ಲ,
ಅದು ಯಾವುದೇ ಇದರಿಂದ ಆಗೋದಿಲ್ಲ.
ಆಗಲ್ಲ. ಸಮಯ ಬೇಕೇ ಬೇಕು, ಆಗಲ್ಲ.
ಪವಾಡಗಳ. ಸೊ ಇಂಥ ಕಡೆ ಪವಾಡಗಳಿಲ್ಲ, ಆಗಲ್ಲ.
ಯಾಕೆಂದರೆ ಅದು ಕ್ರಿಟಿಕಲ್ ಇರುತ್ತೆ, ಅಲ್ಲಿ ಸಮಯನೇ ಇರೋದಿಲ್ಲ.
ಹ್ಞೂ ಹ್ಞೂ
ನಮ್ಗೆ ಹೀಲಿಂಗ್ ಮಾಡೋಕ್ಕೂ ಅಲ್ಲಿ ಸಮಯ ಇರೋದಿಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ.
ಹ್ಞೂ
ಅಂಥ ಸಂದರ್ಭಗಳಲ್ಲೂ ಕೂಡ ಅದು ಇದಾಗಿಲ್ಲ. ಆದರೆ ಕ್ಯಾನ್ಸರ್ ನಾನು ಥರ್ಡ್ ಸ್ಟೇಜಲ್ಲಿ ಅಥವಾ ಫೋರ್ತ್ ಸ್ಟೇಜ್ ಲೈನಲ್ಲಿ ಇದ್ದೀವಿ ಅಂತ ಅಂದರೆ ಅವ್ರು ಒಂದು ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ವರೆಗೂ ಹೀಲಿಂಗ್ ಬಂದರೆ ಅದು ಕ್ಯೂರ್ ಆಗುತ್ತೆ.
ಹ್ಞೂ
ಬಟ್ ಅದಕ್ಕೆ ಸಮಯ ಬೇಕಾಗುತ್ತೆ, ಅದು ಸಡನ್ಲಿ ಆಗೋದಿಲ್ಲ.
ಟೈಮ್ ತೊಗೋಬೇಕು. ಸೊ ಆಸ್ಪತ್ರೆ ಕೇಸುಗಳು ಈ ಥರದ್ದು ಅಂದರೆ ಇದೊಂದೇ, ಇದೊಂದು ಎರಡು ಮೂರು ಹೇಳಿದ್ರಿ, ಇದು ಬಿಟ್ಟು ಇನ್ನೂ ಬೇರೆ ಥರದ್ದು hospital ಕೇಸ್ಗಳನ್ನ ನೀವು ಅಟೆಂಡ್ ಮಾಡಿ ರಿಸಲ್ಟ್ ಕೊಟ್ಟಿದ್ದೀರ.
ಹೌದು. ಹ್ಞೂ ಎಲ್ಲ ಥರದ್ದು. ಹೌದು ಹೌದು, ಖಂಡಿತ. ಪ್ಯಾರಾಲಿಸಿಸ್ ಆಗಿರೋರು ಅವ್ರಿಗೆಲ್ಲ ತುಂಬಾ ಎಫೆಕ್ಟ್ ಆಗಿದೆ ಹೀಲಿಂಗು.
ಹ್ಞೂ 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 ಸೊ
ತುಂಬ ನಮ್ಮ ಒಂದು ಕ್ಲೈಂಟ್ಸೇ ಇದ್ದಾರೆ, ಎಲ್ಲ ಹುಷಾರಾಗಿರೋರೇ ಇದ್ದಾರೆ.
ಹ್ಞೂ ಸೊ ಇದು ಆಸ್ಪತ್ರೆದು ಹೆಲ್ತ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ.
ಹೌದು ಹೌದು,
ನೆಕ್ಸ್ಟು ನೀವು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಮತ್ತು ಏನು ಇವಾಗ ನಾವು ರೆಗ್ಯುಲರಾಗಿ ನೆಗೆಟಿವ್ ಎನರ್ಜಿ ಅಂತೀವಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ ಮ್ಯಾಮ್.
ಖಂಡಿತ ಸರ್.
ಸೊ ವೀಕ್ಷಕರೇ, ಯಾಕಂದರೆ ಈಗ ಆರೋಗ್ಯ ಎಲ್ಲರಿಗೂ ಒಂದೊಂದು ಸರಿ ಏರುಪೇರು ಆಗುತ್ತೆ. ಕೆಲವೊಂದು ಸರಿ ಅವು ಯಾವುದೋ ಕೆಲವೊಂದು ನೆಗೆಟಿವ್ಗಳಿಂದನೂ ಆಗಿದ್ದಾಗ ಅವುಗಳನ್ನ ರಿಮೂವ್ ಮಾಡೋದಕ್ಕೆ ಆಪ್ಷನ್ಸ್ ಇದ್ದಾವೆ. ಯಾಕಂದರೆ ಆ ಥರದ್ದೊಂದು ವಿದ್ಯೆಗಳಿದ್ದಾವೆ, ಅವುಗಳನ್ನ ಬಳಸ್ಕೊಂಡು ಕೆಲವೊಂದು ರಿಸಲ್ಟ್ಗಳನ್ನ ನೋಡಿದ್ದೀವಿ, ಒಬ್ಬರ ಜೊತೆ ಈಗ ಮಾತಾಡಿದ್ದೀವಿ. ಸೊ ಇದಿಷ್ಟು madhushree ಮೇಡಮ್ ಅವ್ರ ಕಡೆಯಿಂದ ಅವ್ರ ರಿಸಲ್ಟ್ ಕೇಸು. ನೆಕ್ಸ್ಟ್ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಅವ್ರದ್ದು ಚಿಕಿತ್ಸೆ ಹೆಂಗಿರುತ್ತೆ, ಸೊ ಏನೆಲ್ಲ ಅವ್ರದ್ದು ವಿಶೇ ವಿಶೇಷಗಳು ಮತ್ತು ಯಾರಾದರೂ ರಿಸಲ್ಟ್ ಇದ್ದರೆ ಟ್ರೈ ಮಾಡ್ತೀನಿ ಅವ್ರಿಗೂ ಫೋನ್ ಹಚ್ಚಿ ಮಾತಾಡೋಕ್ಕೆ. ಸೊ ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಹೋಗಿ. ಇದೇ ಥರ madhushree ಮೇಡಮ್ ಅವ್ರ ಜೊತೆ ಎಪಿಸೋಡ್ಗಳು ಕಂಟಿನ್ಯೂ ಮಾಡ್ತಾ ಇರ್ತೀವಿ. ನಮಸ್ಕಾರ.
ಹ್ಞೂ.